ಪ್ರಾಮುಖ್ಯತೆ ಪ್ರಶ್ನೆ ಅನಿಸುತ್ತೆ ನಮಗೆ, ಒಳಗಡೆ ಏನಿದೆ ಅಂತ ನಮ್ಗೆ ಗೊತ್ತಿಲ್ಲ. ನಮ್ಗನ್ಸುತ್ತೆ, ನೀವು ನಾನು ಆಗಲೇ ಹೇಳಿದೆ ನಿಮಗೆ, ಪಕ್ಷದ ಕಾರ್ಯಕರ್ತರು ಪಕ್ಷದ ಶಾಸಕರು ಎಲ್ಲ ಯೋಚನೆ ಮಾಡೋದು ಇದೇ ಥರ. ನಾವು ಈಗ ಕೂತ್ಕೊಂಡು ಏನು ಚರ್ಚೆ ಮಾಡ್ತಾಯಿದ್ದೀವಿ, ಓ ಎಲ್ಲೋ D K Shivakumar side line ಆದರು, ಡಿ ಕೆ ಶಿವಕುಮಾರ್ಗೆ ಆ ಮೂಲಕ ಒಂದು ಮೆಸೇಜ್ ಕೊಡೋಕ್ಕೆ ಹೈಕಮಾಂಡ್ ಹೊರಟಿದೆ, ಡಿ ಕೆ ಶಿವಕುಮಾರು ಮುಖ್ಯಮಂತ್ರಿ ಆಗಲ್ಲ, ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವ್ರ ನಾಯಕತ್ವ ಬದಲಾವಣೆ ಆಗಲ್ಲ ಅಂತ ಈ ಈ ಇದ್ರೆ ನಾವು ಇದನ್ನು ವ್ಯಾಖ್ಯಾನಿಸಿದ್ರೆ, ವಿಶ್ಲೇಷಣೆ ಮಾಡಿದ್ರೆ ಆ ಅರ್ಥ ಬರುತ್ತೆ. ಬಟ್ ನಿಜವಾಗ್ಲೂ ಅದೇ ಆ ಥರ ಇದೆಯಾ ಅಂತ ನಮ್ಗೆ ಒಂದಂತೂ ಹೇಳ್ಬೋದು, ಸದ್ಯಕ್ಕಂತೂ ನಾಯಕತ್ವ ಬದಲಾವಣೆ ಆಗಲ್ಲ. ನೋಡಿ, ಮೊನ್ನೆ ಖರ್ಗೆ ಅವ್ರು ಮಾತಾಡಿದ್ರಲ್ಲ, ಇದು ನಾವು ಕ್ರಿಯೇಟ್ ಮಾಡಿದಂಥ ಸಮಸ್ಯೆ ಅಲ್ಲ, ಅವರವರೇ ಕ್ರಿಯೇಟ್ ಮಾಡ್ಕೊಂಡಿದ್ದು, ಅವರವ್ರ ಬಗ್ಗೆ ಬಗೆಹರಿಸ್ಕೊಳ್ಳಿ ಅಂತ.
ಹ್ಮ್
ಅದು ಆ ಮಾತಿನ ಆ ಹೇಳಿಕೆ ಹಿಂದಿನ ಉದ್ ಇದು ನೋಡಿದ್ರೆ, ಉದ್ದೇಶ ನೋಡಿದ್ರೆ ಬಹುಶಃ ಹೈಕಮಾಂಡ್ಗೆ ಇದನ್ನು ಬಗೆಹರಿಸೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಅನಿಸುತ್ತೆ. ಸೊ ಇದು ಹಿಂಗೆ ಮುಂದುವರ್ಕೊಂಡು ಹೋಗಲಿ ಅಂತಲೂ ಇರ್ಬೋದು, ಅಥವಾ ಸಿದ್ದರಾಮಯ್ಯನವ್ರ ನಾಯಕತ್ವ ಮುಂದುವರಿಲಿ ಅಂತಲೂ ಇರ್ಬೋದು.
ಅಲ್ಲ, ನಂಗೆ ಇನ್ನೂ ಒಂದು ಅನ್ಸ್ ನಮಸ್ಕಾರ, ವಾರ್ತಾ ಭಾರತೀಯ ವೀಕ್ಷಕರಿಗೆ ಪಾಲಿಟಿಕ್ಸ್ ಡಾಟ್ ಕಾಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬುಕ್ಕನಕೆರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕಾಂಗ್ರೆಸ್ ಪಕ್ಷದ ಕಾರ್ಯಕಾರಿ ಸಮಿತಿ ಸಿ ಡಬ್ಲ್ಯೂ ಸಿ ಮೀಟಿಂಗಿಗೆ ಪಾಲ್ಗೊಳ್ಳಿ ಅಂತೇಳಿ ಕರೆ ಬಂದಿದೆ. ಆದರೆ D C M D K Shivakumar ಅವರಿಗೆ ಕರೆ ಬಂದಿಲ್ಲ. ಸಿದ್ದರಾಮಯ್ಯ ಅವರಿಗೆ ಕರೆ ಬಂದಿರೋದು, ಡಿ ಕೆ ಶಿವಕುಮಾರ್ ಅವರಿಗೆ ಬಂದಿಲ್ಲದಿರೋದು ಈಗ ರಾಜ್ಯ ರಾಜಕಾರಣದಲ್ಲಿ ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳು ಆಗ್ತಿದ್ದಾವೆ. ಯಾವ ಕಾರಣಕ್ಕೋಸ್ಕರ ಡಿ ಕೆ ಶಿವಕುಮಾರ್ ಅವರನ್ನ ಈ ಸಭೆಗೆ ಕರೆದಿಲ್ಲ? ಕಾಂಗ್ರೆಸ್ ಪಕ್ಷ ಡಿ ಕೆ ಶಿವಕುಮಾರ್ ಅವ್ರ ಜೊತೆಗೆ ಅಂತರವನ್ನು ಕಾಯ್ಕೊಳ್ತಿದ್ಯಾ ಅಥವಾ ಬೇರೆ ಏನಾದರೂ ಲೆಕ್ಕಾಚಾರಗಳು ಇದಾವ? ಮತ್ತೆ ಡಿ ಕೆ ಶಿವಕುಮಾರ್ ಅವರನ್ನ ಈಗ ಅಧಿಕಾರ ಹಂಚಿಕೆಯ ಒಪ್ಪಂದದ ಚರ್ಚೆ ಬಗ್ಗೆ ಚರ್ಚೆ ನಡೀತಿರುವಂಥ ಸಂದರ್ಭದಲ್ಲಿ ಈ ರೀತಿ ದೂರ ಇಟ್ಟಿರೋದು ಯಾವ ಸುಳಿವು? ಇದರಿಂದ ಮುಂದೆ ಏನಾಗ್ಬೋದು? ನಾಳೆ ಏನಾದರೂ ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿ, ವೇಣುಗೋಪಾಲ್ ಮತ್ತಿತರರನ್ನ ಭೇಟಿ ಮಾಡಿದ್ರೆ, ಇಷ್ಟು ದಿನ ಡಿ ಕೆ ಶಿವಕುಮಾರ್ ಅವ್ರಿಗೆ ಭೇಟಿಗೆ ಅವಕಾಶವನ್ನು ಕೊಡದೆ ಸಿದ್ದರಾಮಯ್ಯ ಅವರಿಗೆ ಅವಕಾಶವನ್ನು ಕೊಟ್ಟರೆ ಆಗ ಇನ್ಯಾವ ಸಂದೇಶ ಹೋಗುತ್ತೆ? ಒಟ್ಟಾರೆಯಾಗಿ ಕರ್ನಾಟಕದ ಕುರ್ಚಿ ಕಿತ್ತಾಟದಕ್ಕೆ ಈಗ ಯಾವ ತಿರುವು ಸಿಕ್ಕಿದೆ ಮತ್ತು ಹೈಕಮಾಂಡ್ ಆಲೋಚನೆ ಏನಿದೆ ಈ ಮುಖಾಂತರ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾದಂತಹ ಹೊನಕೆರೆ ನಂಜುಂಡೇಗೌಡರಿದ್ದಾರೆ. ಅವ್ರ ಜೊತೆ ಚರ್ಚೆ ಮಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ನಂಜುಂಡೇಗೌಡರ ಜೊತೆಗೆ ಮಾತುಕತೆ ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ದಿನೇಶ್.
It's very simple. Siddaramaiah ಅವ್ರಿಗೆ ಸಭೆ ಕರೆದು ಡಿ ಕೆ ಶಿವಕುಮಾರ್ ಅವರನ್ನ ಬಿಟ್ಟಿರೋದು ಯಾಕೆ?
ಇಲ್ಲ, ನನಗೇನು ಅದೇನು ವಿಶೇಷವಾದ ಅರ್ಥ ಕಾಣಿಸ್ತಿಲ್ಲ ಅದರಲ್ಲಿ. ಡಿ ಕೆ ಶಿವಕುಮಾರ್ನ ಕೈಬಿಟ್ಟು ಸಿದ್ದರಾಮಯ್ಯ ಕರೆದಿದ್ದಾರೆ ಅಂದರೆ ಏನು, ಸಿ ಡಬ್ಲ್ಯೂ ಸಿ ಸಭೆ, ಸೊ ಮುಖ್ಯಮಂತ್ರಿಗಳು ಕರೆದಿದ್ದಾರೆ, ಮುಖ್ಯಮಂತ್ರಿಗಳು ಹೋಗಿದ್ದಾರೆ. ಇವರು ಹೇಳಿದ್ದಾರೆ ನಮಗೆ ವಿಸ್ತೃತ ಎಕ್ಸ್ಟೆಂಡೆಡ್ ಮೀಟಿಂಗ್ ಏನಾದರೂ ಆಹ್ವಾನ ಬಂದರೆ ನಮ್ಗೆ ನಾವು ಹೋಗ್ತೀವಿ ಅಂತ ಹೇಳಿದ್ದಾರೆ. ಅಮ್ಮ ಅದಕ್ಕೆ ಮುಂಚೆನೇ ಕರೆ ಬಂದರೆ ಇವತ್ತೇನಾದರೂ ಸಂಜೆ ಬಂದರೆ ನಾಳೆ ಬೆಳಗ್ಗೆನೂ ಹೋಗಕ್ಕೆ ಸಾಧ್ಯ ಇದೆ. ಯಾಕೆಂದರೆ ನಾಳೆ ಬೆಳಗ್ಗೆ ಹತ್ತುವರೆಗೆ ನಾವು ಸಭೆ ಇದೆ, ಸಿ ಡಬ್ಲ್ಯೂ ಸಿ ಸಭೆ, ಅಷ್ಟರೊಳಗೆ ಹೋಗ್ಬೋದು ಅವರು. ಬೆಳಗ್ಗೆನೇ ಹೊರಟ್ರೆ ಡೆಲ್ಲಿ ಟೂ ಅವರ್ಸ್ ಜರ್ನಿ, ಅಷ್ಟರೊಳಗೆ ಹೋಗಿ ರೀಚ್ ಆಗ್ಬೋದು. ಅದಕ್ಕೆ ವಿಶೇಷವಾದ ಅರ್ಥ ಕಲ್ಪಿಸ್ಬೇಕಾಗಿಲ್ಲ, ಅದಕ್ಕೆ ನಾಯಕತ್ವದ ಬದಲಾವಣೆ ಜೊತೆ ತಳಕಾಗುವಂಥ ಅಗತ್ಯ ಇಲ್ಲ ಅಂತ ನನಗೆ ಅನಿಸುತ್ತೆ ಗಣೇಶ್.
ಈಗ ನೋಡಿ, ನೀವು ಹೇಳಿದ್ರಿ ಡಿ ಸಿ ಎಮ್ನ ಕರೆಯುವ ಈ ಸಭೆಗೆ ಕರೆಯೋದು, ಹಂಗೆ ನೋಡಿದ್ರೆ ಸಿ ಎಮ್ಗಳು ಕೂಡ ಸಿ ಡಬ್ಲ್ಯೂ ಸಿಗೆ ಮೆಂಬರ್ಗಳೇನಲ್ಲ, ಈಗ ಕರೆದಿದ್ದಾರೆ. ಮತ್ತೆ ಕಾಂಗ್ರೆಸ್ ಪಕ್ಷದಲ್ಲಿ ಆಡಳಿತ ಇರೋದು ಮೂರು ರಾಜ್ಯಗಳು, ಮೂರು ರಾಜ್ಯಗಳಲ್ಲಿ ಇರೋದು ಏಕೈಕ D C M D K Shivakumar. ಮತ್ತೆ ಎಲ್ಲ ವಿಷಯದಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಅವ್ರಿಗೆ ಪ್ರಾಮುಖ್ಯತೆ ಕೊಡಬೇಕು, ಪ್ರಾತಿನಿಧ್ಯ ಕೊಡಬೇಕು ಅಥವಾ ಭವಿಷ್ಯದ ನಾಯಕ ಅಂತ ಅನ್ಸಿದ್ರೆ ಕರಿಬೋದಿತ್ತು. ಇದಕ್ಕೆ ಸ್ಪೆಷಲ್ ಇನ್ವೈಟೀಸ್ ಅಂತ ಇರುತ್ತೆ, ಕರಿಬೋದಿತ್ತು, ಕರ್ ಚರ್ಚೆ ಮಾಡ್ಬೋದಿತ್ತು, ಕರೆದಿಲ್ಲ.
ಅಲ್ಲ
ಮತ್ತೆ ಈ ಸಂದರ್ಭದಲ್ಲಿ ಅಂದ್ರೆ ಅಧಿಕಾರ ಹಂಚಿಕೆ ಒಪ್ಪಂದದ ಬಗ್ಗೆ ಚರ್ಚೆ ಆಗ್ತಾ ಇದೆ ಹೊರಗಡೆ. ಈಗ ಸಿದ್ದರಾಮಯ್ಯ ಅವರು ಕರೆದು ಡಿ ಕೆ ಶಿವಕುಮಾರ್ ಅವ್ರನ್ನ ಕರೆದೇ ಇದ್ರೆ ಅದು ಮತ್ತೊಂದು ಗೊಂದಲಕ್ಕೆ ಕಾರಣ ಆಗಬಹುದು, ಅಂತ ಗೊಂದಲಗಳು ಆಗ್ಬಾರ್ದು ಅನ್ನುವ ಇಚ್ಛೆ ಇದ್ದಿದ್ರೆ ಹೈಕಮಾಂಡ್ಗೆ ಕರಿಬೋದಿತ್ತು ಡಿ ಕೆ ಶಿವಕುಮಾರ್ ಅವ್ರನ್ನ.
ಅಲ್ಲ ಅಲ್ಲಿ ಏನು ಅಜೆಂಡಾ ಇದೆ ಅದರ ಮೇಲೆ ಕೆಲವು ಸಲ ಡಿಪೆಂಡ್ ಆಗುತ್ತೆ. ಸಿ ಕರ್ನಾಟಕದ ಅಜೆಂಡಾ ಇದ್ದರೆ ಡಿ ಕೆ ಶಿವಕುಮಾರ್ ಕರಿಬೋದಿತ್ತು, ಬೇರೆ ಬೇರೆ ಅಜೆಂಡಾಗಳಿದ್ದರೆ ಈಗ ಬೇರೆ ಬೇರೆ ಪ
ಅಲ್ಲ, ಇವತ್ತು ಈಗ ಇರೋದು ಅಜೆಂಡಾ ಬರೀ ಮನ್ರೇಗಾದ ಅಜೆಂಡಾ.
ಅದೇ ಹೌದು ಹೌದು. ಸೊ ಆ ದೃಷ್ಟಿಯಲ್ಲಿ ಮುಖ್ಯಮಂತ್ರಿ ಸಾಕು ಅಂತ ಹೈಕಮಾಂಡ್ಗೆ ಅನ್ಸಿರ್ಬೋದು ಒಂದು. ಎರಡನೇದು, ನಿನ್ನೆ ಸಿದ್ದರಾಮಯ್ಯನವರು ಹೇಳಿದ್ದು ನಾನು ಮಾ ನೋಡ್ತಾ ಇದ್ದೆ, ಹಿಮಾಚಲ್ ಮುಖ್ಯಮಂತ್ರಿ ಮತ್ತು ರೇವಂತ್ ರೆಡ್ಡಿ ಅವ್ರಿಗೆ, ಅವರು ಮುಖ್ಯಮಂತ್ರಿ, ಅವರು ಕರೆ ಬಂದಿಲ್ಲ ಆದರೂ ಹೋಗಿದ್ದಾರೆ, ನಾನು ಕೂಡ ಹೋಗ್ತಾ ಇದ್ದೀನಿ ಅಂತ ಇಲ್ಲ ಮಾತಾಡಿದ್ದಾರೆ ನಿನ್ನೆ ಸಿದ್ದರಾಮಯ್ಯನವ್ರು ಬಂದಿದೆ.
ಇಲ್ಲ ಇಲ್ಲ, ಕರೆ ಬಂದಿದೆ ಅವ್ರಿಗೆ. ಹ್ಮ್ ಹ್ಮ್
ಸೊ ಹಂಗಾಗಿ ಅದನ್ನು ವಿಶೇಷವಾದ ಅರ್ಥ ಕಲ್ಪಿಸ್ಬೇಕಾಗಿಲ್ಲ, ಆ ಥರದ್ದೇನು.
ಇಲ್ಲ ಸ ನೋಡಿ, ನಿಜ ಟೆಕ್ನಿಕಲಿ ಅವ್ರನ್ನೇನು ಕರಿಬೇಕಾದ ಅಗತ್ಯ ಇಲ್ಲ, ಒಪ್ಕೋತೀನಿ. ಆದ್ರೆ ಸಂದರ್ಭ ಈಗ ಬೇರೆ ಬೇರೆ ಈ ರಾಜಕಾರಣಿಗಳು ಏನೋ ಸಂದೇಶ ಕೊಡೋದು ಜನಕ್ಕಿರ್ಬೋದು, ಮೀಡಿಯಾಕ್ಕಿರ್ಬೋದು, ಅಥವಾ ಅವ್ರ ಮತದಾರರಿಗಿರ್ಬೋದು, ಯಾವುದೋ ಸಮುದಾಯಕ್ಕಿರ್ಬೋದು, ಈ ರೀತಿ ಅವರ ನಡೆಗಳ ಮುಖಾಂತರ ತಾನೇ ಸಂದೇಶ ಕೊಡೋದು.
ಹೌದು, ಖಂಡಿತ ನಿಜ ನೀವು
ಸೊ ಈ ಈಗ ಮಾಡಿದ್ರೆ ಯಾವ ರೀತಿಯ ಸಂದೇಶ ಹೋಗುತ್ತೆ?
ಅಲ್ಲ, ಇದು ನೀವು ಸಾಮಾನ್ಯ ಜನರು, ಸಾಮಾನ್ಯರು, ಸ ಪಕ್ಷದ ಕಾರ್ಯಕರ್ತರು, ಶಾಸಕರು ಯೋಚನೆ ಮಾಡೋ ವಿಧಾನವೇ ಇದು. ನೀವೇನು ಈಗ ಹೇಳ್ತಾ ಇದ್ದೀರಾ ಆ ಥರ ನೀವು ಯೋಚನೆ ಮಾಡ್ತಾರೆ.
ಹ್ಮ್
ಡಿ ಕೆ ಶಿವಕುಮಾರ್ ಕರೆದಿಲ್ಲ, ಹಂಗಾಗಿ ಅವ್ರ ಹಿನ್ನಡೆ ಆಗಿರ್ಬೋದು ಅಂತ. ನನಗೆ ರಾಜ್ಯ ರಾಜಕಾರಣದ ಬೆಳವಣಿಗೆಗಳು ನೋಡಿದ್ರೆ ನನಗೆ ನಂಗೆ ಅನಿಸ್ತಾ ಇಲ್ಲ. ಯಾಕೆಂದರೆ ಅದೀಗಾಗಲೇ ತಣ್ಣಗಾಗಿದೆ, ನಾಯಕತ್ವ ಬದಲಾವಣೆ ವಿಷಯ ತಣ್ಣಗಾಗ್ಬಿಟ್ಟಿದೆ. ಈಗ ನಾವು ನಾಯಕತ್ವ ಬದಲಾವಣೆ ಚರ್ಚೆ ಆಗಲ್ಲ ಅಂತ D D D K Shivakumar ಅವರೇ ಹೇಳಿದ್ದಾರೆ, ಡಿ ಸಿ ಡಬ್ಲ್ಯೂ ಸಿ ಹೇಳಿದ್ದಾರೆ ಸಿ ಡಬ್ಲ್ಯೂ ಸಿ ನಾಯಕತ್ವ ಚರ್ಚೆ ಆಗಲ್ಲ ಅಂತ.
ಅಲ್ಲ, ಅವ್ರು ಹೇಳ್ತಾರೆ. ಹ್ಮ್
ಮುಖ್ಯಮಂತ್ರಿನೂ ಹೇಳಿದ್ದಾರೆ, ಅವಕಾಶ ಸಿಕ್ಕರೆ ನಾಳೆ ಸಿ ಡಬ್ಲ್ಯೂ ಸಿ ನಂತರ ಹೈಕಮ್
ಆಮೇಲೆ ಖಂಡಿತ ಅಲ್ಲಿ ಅಲ್ಲಿ ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆ ಆಗಲ್ಲ, ಓ ಅದಕ್ಕೆ ಅದ್ರ ಬಗ್ಗೆ ಯಾರಿಗೂ ಗೊಂದಲ ಇಲ್ಲ. ಆದ್ರೆ ಇಲ್ಲಿ ಕಾಂಗ್ರೆಸ್ ಪಕ್ಷ ಪ್ರಾಮುಖ್ಯತೆ ಕೊಡುವ ಬಗ್ಗೆ ಸಿದ್ದರಾಮಯ್ಯ ಅವ್ರಿಗೆ ಪ್ರಾಮುಖ್ಯತೆಯನ್ನ ಕೊಟ್ಟಿದೆ, ಡಿ ಕೆ ಶಿವಕುಮಾರ್ ಅವ್ರಿಗೆ ಆ ಪ್ರಾಮುಖ್ಯತೆಯನ್ನ ಕೊಟ್ಟಿಲ್ಲ ಅನ್ನುವಂಥ ಪ್ರಶ್ನೆ ಬರುತ್ತಲ್ಲ.
ಅಲ್ಲ, ಅದು ಸರಿ, ನೀವು ಹೇಳ್ತಾ ಇರೋದು ಆ ಪ್ರಾಮುಖ್ಯತೆ ಸಿಕ್ಕಿಲ್ಲ ಅನ್ನೋ ಪ್ರಶ್ನೆ ಬರುತ್ತೆ.
ಹ್ಮ್
ಸೊ ಈಗೇನಾಗುತ್ತೆ, ಈಗ ನಾನು ಪೇಪರಲ್ಲಿ ನೋಡ್ತಾ ಇದ್ದೆ. ಸಿ ಕರೆದಿರೋದು ಮುಖ್ಯಮಂತ್ರಿ, ಮೂರು ಜನ ಮುಖ್ಯಮಂತ್ರಿಗಳನ್ನ ಕರೆದಿದ್ದಾರೆ, ಬೇರೆಯವ್ರನ್ನ ಕರೆದಿಲ್ಲ. ಸಿ ಡಬ್ಲ್ಯೂ ಸಿ ಮೆಂಬರ್ಗಳು ಯಾರು ಇರ್ತಾರೆ ಅವ್ರನ್ನ ಕರಿ ಕರಿ ಕರೆದಿದ್ದಾರೆ, ಆಟೋಮೆಟಿಕಲಿ ಕರೆದಿರ್ತಾರೆ.
ಅದು ಆಟೋಮೆಟಿಕ್ ಕರೀತಾರೆ.
ಇವನು ಬಹುಶಃ ಆ ಉದ್ದೇಶಕ್ಕೆ ಕರೆದಿಲ್ಲ ಹೊರತು ಅದಕ್ಕೇನು ವಿಶೇಷವಾದ ಅರ್ಥ ಕಲ್ಪಿಸ್ಬೇಕಾಗಿಲ್ಲ. ಅಟ್ the same time ಸಿದ್ದರಾಮಯ್ಯನವ್ರ ಹೇಳಿಕೆ ನೋಡಿದ್ರೆ ನೀವು, ನಾಳೆ ಬೆಳಗ್ಗೆ ನಾನು ಅವಕಾಶ ಸಿಕ್ಕಿದ್ರೆ, ಸಿ ಡಬ್ಲ್ಯೂ ಸಿ ಮುಗಿದ ನಂತರ ಅವಕಾಶ ಸಾಧ್ಯ ಆದರೆ ನಾನು ಸಂಪು ಸಂಪುಟ ಪುನರಚನೆ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಬೇರೆ ಬೇರೆ ನಾಯಕರ ಜೊತೆ ಬೇರೆ ಬೇರೆ ನಾಯಕರ ಜೊತೆ.
ಅಲ್ಲ, ಅದು ಸುಮ್ಮನೆ ಹೇಳ್ತೀನಿ ಒಂದೇನಂದ್ರೆ, ಅವರು ನಾಳೆ ಮಧ್ಯಾಹ್ನನೇ ಅಂದ್ರೆ ಸಂಜೆನೆ ಈ ಪ್ರೋಗ್ರಾಮ್ ಮುಗಿತಿದ್ದಂಗೆ ಅವ್ರ ಫ್ಲೈಟು ಇದೆ ಬೆಂಗಳೂರಿಗೆ. ಆ್ಯಸ್ ಆಫ್ ನೋ ಅವರ ಟಿ ಪಿ ಎ ಪ್ರಕಾರ ಹಂಗಿದೆ. ಮತ್ತೆ ಕೇಳ್ಬೋದು, ಅವ್ರು ಕೊಡ್ಬೋದು, ಮಾತಾಡ್ಬೋದು. ಆ ಸಂದರ್ಭದಲ್ಲಿ ಸಂಪ ಸಚಿವ ಸಂಪುಟದ ಪುನರಚನೆ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಕ್ಕಾಗತ್ತಾ? ಹ್ಮ್ ಮತ್ತೆ ಡಿ ಕೆ ಶಿವಕುಮಾರ್ ಅವ್ರನ್ನ ಬಿಟ್ಟು ಮಾಡ್ತಾರ?
ಹೌದು, ಮಾಡೋಕ್ಕಾಗಲ್ಲ.
ಮಲ್ಲಿಕಾರ್ಜುನ್, ಈಗ ಇವ್ರು ರಾಹುಲ್ ಗಾಂಧಿ ಅವ್ರು ಕೇಳ್ತಾರೆ, ಒನ್ಸ್ ಅಗೇನ್ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಕನ್ಸಲ್ಟ್ ಮಾಡ್ಬೇಕಾಗತ್ತೆ. ಸೊ ಅದು ಸುಮ್ಮನೆ ಈಗ ನಮ್ಮ ಮೀಡಿಯಾದವ್ರು ಕೇಳ್ತಾರೆ ಅನ್ನೋ ಕಾರಣಕ್ಕೇನೋ ಹೇಳಿರ್ಬೋದು, ಮತ್ತು ಇವರು ಕೇಳ್ಬೋದು, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ಡೀಟೇಲ್ ಆಗಿ ಡಿಸ್ಕಸ್ ಆಗತ್ತೆ, ಡಿಸಿಷನ್ ಆಗತ್ತೆ ಅನ್ನುವಂಥದ್ದು ನನ್ನ ಪ್ರಕಾರ ಔಟ್ರೇಟೆಡ್.
ಇಲ್ಲ, ನೀವು ನೀವು ಹೇಳಿದ್ದು ಒಂದು ನಿಜ. ಒಂದು ಡಿ ಕೆ ಶಿವಕುಮಾರ್ ಒಳಗಡೆ ನನ್ನ ಕಡೆಗಣಿಸ್ತಾ ಇರ್ಬೋದು ಅನ್ನೋ ಭಾವನೆ ಹುಟ್ಟಿರ್ಬೋದು, ಈಗಾಗಲೇ ಹುಟ್ಟಿರುತ್ತೆ ಸಹಜ. ಅವರು ಮನುಷ್ಯ ತಾನೇ, ಅವರು ಒಂದು ಪಕ್ಷದ ನಾಯಕರು, ಕೆ ಪಿ ಸಿ ಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿ.
ಹ್ಮ್
ತನಗೆ ಕರೆದಿಲ್ಲ ಅಂದಾಗ ಅನ್ಸುತ್ತೆ, ಅನ್ಸಿರಬಹುದು. ನಮ್ಮದು ಒಂದು ಇದು ವಿಶ್ಲೇಷಣೆ ಅಷ್ಟೇ ಇದು.
ಹ್ಮ್ ಇರ್ಲಿ,
ಆದರೆ ಡಿ ಕೆ ಶಿವಕುಮಾರ್ನ ಹೊರಗಿಟ್ಟು ನಾಯಕತ್ವ ಬದಲಾವಣೆ ಬಗ್ಗೆ ಆಗಲಿ ಅಥವಾ ಸಂಪುಟ ಪುನರಚನೆ ಬಗ್ಗೆ ಆಗಲಿ ಚರ್ಚೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಸಂಪುಟ ಪುನರಚನೆ ಬಗ್ಗೆ ಚರ್ಚೆ ಮಾಡಬೇಕಾದ್ರೂ ಇವ್ರು ಇರಬೇಕು, ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆ ಮಾಡಬೇಕಾದ್ರೂ ಇವ್ರು ಇರಬೇಕಾಯ್ತು. ಎಷ್ಟು ದಿವಸ ಏನು ಹೇಳ್ತಿದ್ರು ಇವರಿಬ್ಬರು, ನಾವು ಹೈಕಮಾಂಡ್ ನಿರ್ಣಯಕ್ಕೆ ಬದ್ಧರಾಗಿದ್ದೀವಿ, ಹೈಕಮಾಂಡ್ ಕರೆದಾಗ ನಾವಿಬ್ಬರು ಹೋಗ್ತೀವಿ, ಅವ್ರು ತಗೊಳ್ಳೋಂಥ ನಿರ್ಧಾರಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತ ಹೇಳ್ತಿದ್ರು.
ಭದ್ರಾಗ್ತದೆ.
ಈಗ ಈ ಸಂದರ್ಭದಲ್ಲಿ ಏನು ಆ ಚರ್ಚೆಗಳು ನಡೆಯಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ದೇಶ ಬೇರೆ ಬೇರೆ ಕಾಂಗ್ರೆಸ್ ಪಕ್ಷದ ಮುಂದೆ ಬೇರೆ ಬೇರೆ ಇದಕ್ಕಿಂತ ಇಂಪಾರ್ಟೆಂಟ್, ನಾಯಕತ್ವ ಬದಲಾವಣೆಗಿಂತ ಇಂಪಾರ್ಟೆಂಟ್ ಇಶ್ಯೂಗಳಿವೆ. ನೀವು ನೋಡಿದಿರ ಮನ್ರೇಗಾ, ಮನ್ರೇಗಾ ನೀವೇ ಲಾಸ್ಟ್ ವೀಕ್ ಬರೆದಿದ್ರಿ, Vartha Bharati ಯಲ್ಲಿ ಬರೆದಿದ್ರಿ ನೀವು, ಮನ್ರೇಗಾ ಹೇಗೆ ಜನರ ಹಕ್ಕುಗಳನ್ನ ಕಸ್ಕೊಳ್ತಾ ಇದೆ, ಉದ್ಯೋಗದ ಹಕ್ಕನ್ನು ಕಸ್ಕೊಳ್ತಾ ಇದೆ ಅಂತ ಬರ್ತೀವಿ.
ಹ್ಮ್
ಆ ಕಾರಣಕ್ಕೆ ಆ ವಿಚಾರಗಳನ್ನ ಚರ್ಚೆ ಮಾಡ್ತಾರೆ ಹೊರತು ಅಂತ ಎಸ್ ಐ ಆರ್ ಚರ್ಚೆ ಮಾಡ್ತಾರೆ, ಬೇರೆ ಬೇರೆ ಇಶ್ಯೂಗಳು, ನ್ಯಾಷನಲ್ ಇಂಪಾರ್ಟೆಂಟ್ ಇರುವಂಥ ಇಶ್ಯೂಗಳನ್ನ ಚರ್ಚೆ ಮಾಡ್ತಾರೆ ಹೊರತು ಈ ಥರದ ಚರ್ಚೆ ಬರಲ್ಲ. ಹಂಗಾಗಿ ಬಹುಶಃ ಡಿ ಕೆ ಶಿವಕುಮಾರ್ ಕರೆದಿಲ್ಲ.
ಸರ್, ಅದು ನಾನು ನಾನು ಇದನ್ನ ಚರ್ಚೆ ಮಾಡ್ಲಿಕ್ಕೋಸ್ಕರ ಅಂತ ಹೇಳ್ತಿಲ್ಲ. ನಾಯಕತ್ವ ಬದಲಾವಣೆ ಮಾ ಚರ್ಚೆ ಡೆಫಿನೆಟ್ಲಿ ಆಗಲ್ಲ, ಅದಕ್ಕೋಸ್ಕರ ಅಂತಲ್ಲ. ಮನ್ರೇಗಾ ವಿಷಯ ಚರ್ಚೆ ಮಾಡುವಾಗ್ಲೂ ಕೂಡ ಡಿ ಕೆ ಶಿವಕುಮಾರ್ ಕರಿಬೇಕಿತ್ತಲ್ಲ. ಈಗ ನೋಡಿ, ಮನ್ರೇಗಾನ ಇಡೀ ಹಳ್ಳಹಳ್ಳಿಗೆ ತಗೊಂಡೋಗ್ಬೇಕು, ಜನರ ಬದ್ರ ತಗೊಂಡೋಗ್ಬೇಕು. ಕೇಂದ್ರ ಸರ್ಕಾರ ಯಾವ ಹೇಗೆ ಸಾಮಾನ್ಯ ಜನರ, ಬಡವರ, ಮಹಿಳೆಯರ, ದಲಿತರ ಮತ್ತೆ ಹಿಂದುಳಿದವರ ಹಕ್ಕುಗಳನ್ನ ಕಿತ್ಕೊಳ್ತಿದೆ, ಬದುಕುವ ಹಕ್ಕುಗಳನ್ನ ಕಿತ್ಕೊಳ್ತಿದೆ ಅನ್ನೋದನ್ನ ಜನರ ಹತ್ರ ತಗೊಂಡೋಗ್ಬೇಕು. ತೆಗೆದುಕೊಂಡು ಹೋಗ್ಬೇಕು ಅಂತಂದ್ರೆ ಸರ್ಕಾರದ ಪಾತ್ರ ಇರುತ್ತೆ ನಿಜ. ಯಾಕಂದ್ರೆ ಇದು ಒನ್ ಆಫ್ the ಪ್ರೋಗ್ರಾಮ್, ಸರ್ಕಾರದ ಕಾರ್ಯಕ್ರಮ ಅನ್ನೋ ಕಾರಣಕ್ಕೆ.
ಇಂಪಾರ್ಟೆಂಟ್ ಸ್ಟೇಟ್ ಹ್ಞೂ
ಆದರೆ ತಗೊಂಡೋಗ್ಬೇಕಾಗಿರೋದು ಯಾರು? ಪಕ್ಷ. ನನ್ನ ಪ್ರಕಾರ ಎಲ್ಲ ಪಿ ಸಿ ಸಿಗಳ ಜೊತೆಗೆ ಚರ್ಚೆ ಮಾಡ್ಬೇಕಿತ್ತು ಕಾಂಗ್ರೆಸ್ ಪಾರ್ಟಿ, ಮುಖ್ಯಮಂತ್ರಿಗಳ ಜೊತೆಗಲ್ಲ, ಅಲ್ಲಿ ಪ್ರಧಾನ ಕಾರ್ಯದರ್ಶಿಗಳ ಜೊತೆಗಲ್ಲ.
ಹೌದು,
ಇರಲಿ, ಅವರು ಸ್ಟ್ರಾಟಜಿ ಮಾಡಬೇಕು, ಸಲಹೆ ಸೂಚನೆ ಕೊಡಬೇಕು, ಓಕೆ. ಆದರೆ ಬಹಳ ಮುಖ್ಯವಾಗಿ ಕೆಲಸ ಮಾಡೋದು ಪಕ್ಷ.
ಪಕ್ಷದ ಅಧ್ಯಕ್ಷರನ್ನ ಕರಿಬೇಕಾಯ್ತು ಕರಿಬೇಕಾಯ್ತು ಕರಿಬೇಕು.
ಪಕ್ಷದ ಅಧ್ಯಕ್ಷರು ಕರೆದಿಲ್ಲ ಅಂದ್ರೆ ನಾನು ಒಂದ್ಸೆಗೆ ನಾನು ಹೇಳ್ತಿರೋದು ಪ್ರಾಮುಖ್ಯತೆ ಪ್ರಶ್ನೆ ಇಲ್ಲಿ
ಪ್ರಾಮುಖ್ಯತೆ ಪ್ರಶ್ನೆ ಅನಿಸುತ್ತೆ ನಮಗೆ, ಒಳಗಡೆ ಏನಿದೆ ಅಂತ ನಮ್ಗೆ ಗೊತ್ತಿಲ್ಲ. ನಮ್ಗನ್ಸುತ್ತೆ, ನೀವು ನಾನು ಆಗಲೇ ಹೇಳಿದೆ ನಿಮಗೆ, ಪಕ್ಷದ ಕಾರ್ಯಕರ್ತರು ಪಕ್ಷದ ಶಾಸಕರು ಎಲ್ಲ ಯೋಚನೆ ಮಾಡೋದು ಇದೇ ಥರ. ನಾವು ಈಗ ಕೂತ್ಕೊಂಡು ಏನು ಚರ್ಚೆ ಮಾಡ್ತಾಯಿದ್ವಿ, ಓ ಎಲ್ಲೋ D K Shivakumar side line ಆದರು, ಡಿ ಕೆ ಶಿವಕುಮಾರ್ಗೆ ಆ ಮೂಲಕ ಒಂದು ಮೆಸೇಜ್ ಕೊಡೋಕ್ಕೆ ಹೈಕಮಾಂಡ್ ಹೊರಟಿದೆ, ಡಿ ಕೆ ಶಿವಕುಮಾರು ಮುಖ್ಯಮಂತ್ರಿ ಆಗಲ್ಲ, ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವ್ರ ನಾಯಕತ್ವ ಬದಲಾವಣೆ ಆಗಲ್ಲ ಅಂತ ಈ ಈ ಇದ್ರೆ ನಾವು ಇದನ್ನು ವ್ಯಾಖ್ಯಾನಿಸಿದ್ರೆ, ವಿಶ್ಲೇಷಣೆ ಮಾಡಿದ್ರೆ ಆ ಅರ್ಥ ಬರುತ್ತೆ. ಬಟ್ ನಿಜವಾಗ್ಲೂ ಅದೇ ಆ ಥರ ಇದೆಯಾ ಅಂತ ನಮ್ಗೆ ಒಂದಂತೂ ಹೇಳ್ಬೋದು, ಸದ್ಯಕ್ಕಂತೂ ನಾಯಕತ್ವ ಬದಲಾವಣೆ ಆಗಲ್ಲ. ಅಟ್ the same ಟೈಮ್ ಮುಖ್ಯಮಂತ್ರಿ ಸಂಪುಟ ಪುನರಚನೆ ಕೂಡ ಆಗಲ್ಲ.
ಅದಾಗಲ್ಲ ಅನ್ಸುತ್ತೆ. ಹೌದು ಅಲ್ಲ, ಸೊ ನಾಯಕತ್ವ ಬದಲಾವಣೆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಹೈಕಮಾಂಡ್ ಏನಾದ್ರು ತೀರ್ಮಾನ ತೆಗೆದುಕೊಂಡ್ರೆ ನಂತರ ಕೆ ಪಿ ಸಿ ಸಿ ಅಧ್ಯಕ್ಷ ಬದಲಾವಣೆ, ಸಂಪುಟ ಪುನರಚನೆ, ಇನ್ನೊಂದು ಮತ್ತೊಂದು ಆಗುತ್ತೆ.
ಸೊ ನ್ಯಾಚುರಲಿ ಅದೇ ಅದೇ
ಅಲ್ಲಿವರೆಗೆ ಏನೂ ಆಗಲ್ಲ ಅದು.
ಹೌದು, ಅದು ಅಲ್ಲಿವರೆಗೆ ಏನಾಗಲ್ಲ.
ಹ್ಮ್
ಸೊ ಅದಕ್ಕೆ ನಾಳೆ ಡಿ ಕೆ ಶಿವಕುಮಾರ್ ಈ ಸಿ ಡಬ್ಲ್ಯೂ ಸಿ ಮುಗಿದ್ಮೇಲೆ ಏನು ಮಾತಾಡ್ತಾರೆ ನೋಡಬೇಕು. ಇದುವರೆಗೆ ಸಮಾಧಾನದಿಂದ ಇದ್ದಾರೆ, ಏನು ಮಾತಾಡ್ತಿಲ್ಲ. ನನ್ನ ಕರೆ ಬಂದು ಕರೆ ಬಂದಿದ್ದಾರೆ.
ಸಮಾಧಾನದ ಏನಿಲ್ಲ, ಅವರು ಫ್ರಸ್ಟ್ರೇಟ್ ಆದಂಗೆ ಕಾಣಿಸ್ತಿದ್ದಾರೆ. ಯಾಕೆಂದ್ರೆ ನಿನ್ನೆ ಸಿದ್ದರಾಮಯ್ಯ ಅವರಿಗೆ ಪರೋಕ್ಷವಾಗಿ ಟಾಂಗೆಲ್ಲ ಕೊಟ್ಟಿದ್ದಾರೆ, ನಾನು ಪಕ್ ಕಾಂಗ್ರೆಸ್ ಪಕ್ಷದ ಕಸ ಗುಡಿಸಿದ್ದೀನಿ, ಕೆಲವರು ಭಾಷಣ ಬಗ್ಗಿದ್ದಾರೆ ಅಂತ.
ಹ್ಞೂ
ಒಬ್ಬೊಬ್ರದ್ದು ಒಂದೊಂದು ಯು ಎಸ್ ಬಿ ಇರುತ್ತಪ್ಪ ಅಲ್ಲ.
ಅಲ್ಲ, ಅದ್ರ ಜೊತೆ
ಆದರೆ ಸಿ ಇದು ಅವರ ಅವ್ರ ಅಭಿಮಾನಿಗಳಿಗೆ ಜಾತಿ ಕಾರಣಕ್ಕೋ ಇನ್ನೊಂದು ಕಾರಣಕ್ಕೋ ಅವ್ರ ಮೇಲೆ ಅಭಿಮಾನ ಇರುತ್ತಲ್ಲ, ಅವ್ರಿಗೆ ಇದು ಭಾಳ ಒಳ್ಳೆ ಸ್ಟೇಟ್ಮೆಂಟ್ ಅಂತ ಅನ್ನಿಸ್ಬೋದು, ಒಳ್ಳೆ ಟಾಂಗ್ ಅಂತ ಅನ್ನಿಸ್ಬೋದು. ಆದರೆ ನಿಜಕ್ಕೂ ಒಬ್ಬ ಪ್ರಬುದ್ಧ ರಾಜಕಾರಣಿಯ ನಡೆ ಅಲ್ಲ. ಯಾಕಂದ್ರೆ ಅವರು ಸಿದ್ದರಾಮಯ್ಯ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕೇ ಹೊರತು ಹಿಂಗೆ ಕಾನ್ಫಂಟ್ರೇಷನ್ಗೆ ಹೋಗಿ ಅಧಿಕಾರ ತಗೊಳ್ತಾರೆ ಅಂದ್ರೆ ನನಗೇನೋ ಅದು ಆಗದಿರೋ ಕೆಲಸ ಅಂತ ಅನ್ಸುತ್ತೆ.
ಅಲ್ಲ, ನನಗೆ ಅನಿಸುತ್ತೆ ಅವರು ಬ ಪಕ್ಷದ ಬಾವುಟ ಕಟ್ಟಿದ್ದಾರೆ, ವಾಲ್ ರೈಟಿಂಗ್ ಮಾಡಿದ್ದಾರೆ, ಬೀದಿಲಿ ಹೋಗಿ ಪ್ರತಿಭಟನೆಗಳು ಮಾಡಿದ್ದಾರೆ, ಎಲ್ಲವೂ ಸರಿ. ಆದರೆ ಅದ್ರ ಜೊತೆಗೆ ಸಿ ಯಾವುದೇ ಒಂದು ಸ್ಥಾನಮಾನ ಸಿಗಬೇಕಾದ್ರೆ ಒಂದು ಸ್ವಲ್ಪ ಅದೃಷ್ಟನೂ ಬೇಕಾಗುತ್ತೆ, ಅದೃಷ್ಟ ಬೇಕಾಗತ್ತೆ. ಬಹುಶಃ ಈ ಸದ್ಯಕ್ಕೆ ಅದೃಷ್ಟ ಇಲ್ಲದೇ ಇರ್ಬೋದು ಶಿವಕುಮಾರ್ಗೆ. ಮುಂದೆ ಏನಾದರೂ ಸೋನಿಯಾ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು ಏನಾದರೂ ಮನಸ್ಸು ಮಾಡಿದ್ರೆ, ಅವರು ಕೃಪೆ ತೋರಿದ್ರೆ ಇವ್ರ ಮೇಲೆ, ಅವರೇನೋ ಅನುಕಂಪ ತೋರಿಸಿದ್ರೆ ಇವರು ಚೀಫ್ ಮಿನಿಸ್ಟರ್ ಆಗ್ಬೋದು. ಸಿ ಸಿದ್ದರಾಮಯ್ಯನವರು ಬಾವುಟ ಕಟ್ಟಿಲ್ಲ, ಮತ್ತು ಏನು ಭಾಷಣ ಮಾಡಿಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ.
ನೋಡಿ, ಅಲ್ಲ ಹೌದು, ಆದ್ರೆ ಒಂದ್ ಹೇಳ್ತೀನಿ ಕೇಳಿ, ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಪಾರ್ಟಿಗೆ ಬಂದಿದ್ದು ಕಾರ್ಯಕರ್ತ ಆಗಿ, ಬಂಟಿಂಗ್ ಕಟ್ಟಿದ್ದಾರೆ, ಬ್ಯಾನರ್ ಕಟ್ಟಿದ್ದಾರೆ, ಕಸ ಗುಡಿಸಿದ್ದಾರೆ.
ಅವರು ಕೂಡ ಹೋರಾಟದ ಹಿನ್ನೆಲೆಯಿಂದ ಬಂದವರು.
ಸಿದ್ದರಾಮಯ್ಯ ಬಂದಿದ್ದೇ ಲೀಡರ್ ಆಗಿ, ಆಯ್ತಾ?
ಹ್ಞೂ
ಸೊ ಅವ್ರು ಲೀಡರ್ ಆಗೇ ಇದ್ದಾರೆ.
ಅಲ್ಲ, ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷಕ್ಕೆ ಲೀಡರಾಗಿ ಬಂದರು.
ಅದನ್ನೇ ನಾನು ಹೇಳಿದ್ದು.
ಅವರ ಮೂಲ, ನೀವು ಸಿದ್ದರಾಮಯ್ಯನವ್ರ ಮೂಲ ಹುಡ್ಕಕ್ಕೆ ಹೋದ್ರೆ ನೀವು, ಅವರು ಹೋರಾಟದ ಹಿನ್ನೆಲೆಯಿಂದ ಬಂದವರು.
ಹ್ಮ್
ಅವರು ಅವರು ಬೇರೆ ಬೇರೆ ಚಳವಳಿಗಳು ಭಾಗವಹಿಸಿದ್ದಾರೆ, ಕನ್ನಡ ಚಳವಳಿಗಳು ಭಾಗವಹಿಸಿದ್ದಾರೆ, ದಲಿತ ಚಳವಳಿ ಭಾಗವಹಿಸಿದ್ದಾರೆ, ರೈತ ಚಳವಳಿ ನಂಜುಂಡಸ್ವಾಮಿ ಜೊತೆಗೆ ನಿಕಟ ಸಂಪರ್ಕ ಹೊಂದಿದವರು, ನಂಜುಂಡಸ್ವಾಮಿ ಜೊತೆನೂ ಕೂಡ ಚಳವಳಿಗೆ ಹೋಗಿದ್ದಾರೆ ಅವರು.
ಕನ್ನಡ ಚಳುವಳಿಗಳಲ್ಲಿ, ರೈತ ಚಳುವಳಿಗಳಲ್ಲಿ.
ಸೊ ಹೀಗಾಗಿ ಇವ್ರದ್ದು ಬೇರೆ ಥರದ ಇರ್ಬೋದು ಚಳವಳಿ ಇರ್ಬೋದು, ಅವ್ರದ್ದು ಬೇರೆ ಥರ ಇರ್ಬೋದು ಚಳವಳಿ. ಎಲ್ಲರೂ ಬಾವುಟ ಕಟ್ಟಲೇಬೇಕು. ದಿಢೀರ್ ಯಾರು ನಾಯಕರಾಗಲ್ಲ, ರಾತ್ರೋರಾತ್ರಿ ಯಾರು ನಾಯಕರಾಗಲ್ಲ.
ಮತ್ ನೋಡಿ, ಇನ್ನೊಂದು ಡಿ ಕೆ ಶಿವಕುಮಾರ್ ಕಡೆಗಣನೆ ಆಗಿದ್ದಾರೆ ಅಂತ ಯಾಕೆ ಅನ್ಸುತ್ತೆ ಅಂದ್ರೆ, ಡಿ ಕೆ ಶಿವಕುಮಾರ್ ಕಳೆದ ಒಂದು ಮೂರ್ನಾಲ್ಕು ತಿಂಗಳಿಂದ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡುವ ಪ್ರಯತ್ನವನ್ನ ಮಾಡ್ತಿದ್ದಾರೆ. ನೀವು ದೆಹಲಿಲಿದ್ದರೆ ನಿಮಗೂ ಗೊತ್ತಿರುತ್ತೆ, ನಾನು ದೆಹಲಿಲಿದ್ದೆ ನನಗೂ ಗೊತ್ತಿದೆ. ಏನಂದ್ರೆ ಅವ್ರು ಯಾವ ರೀತಿ ಅಪ್ರೋಚ್ ಮಾಡ್ತಾರೆ ರಾಹುಲ್ ಗಾಂಧಿ ಅವ್ರು ಭೇಟಿ ಮಾಡಲಿಕ್ಕೆ, ಯಾರನ್ನ ಅಪ್ರೋಚ್ ಮಾಡ್ತಾರೆ, ಹ್ಮ್ ಸಮಯಾವಕಾಶವನ್ನು ಕೇಳ್ತಾರೆ, ಮತ್ತೆ ಎಷ್ಟು ಸಲ ಅವ್ರಿಗೆ ರಿಜೆಕ್ಟ್ ಆಗಿದೆ, ಅವ್ರ ಮನವಿಯನ್ನು ರಾಹುಲ್ ಗಾಂಧಿ ಒಪ್ಕೋತಿಲ್ಲ, ಭೇಟಿ ಮಾಡಿಲ್ಲ. ಭೇಟಿ ಮಾಡಿಲ್ಲ ಅನ್ನೋದು ಸತ್ಯನಾ? ಕಳೆದ ಒಂದು ನಾಲ್ಕೈದು ತಿಂಗಳಿಂದ ಬಿಹಾರ ಎಲೆಕ್ಷನ್ ಟೈಮಲ್ಲಿ ಎಲ್ಲರೆದುರಿಗೂ ಭೇಟಿಯಾಗಿರ್ಬಿಟ್ರೆ ಖಾಸಗಿಯಾಗಿ ಇವ್ರು ಹೋಗಿ ಅವ್ರ ಜೊತೆ ಮಾತಾಡಿಲ್ಲ, ಮಾತಾಡ್ಲಿಕ್ಕೆ ರಾಹುಲ್ ಗಾಂಧಿ ಸಮಯವನ್ನ ಕೊಟ್ಟಿಲ್ಲ.
ಹೌದು, ಭೇಟಿ ಮಾಡಿ
ಕೊಡದೆ ಅಂದ್ರೆ ಈಗಾಗಲೇ ಡಿ ಕೆ ಶಿವಕುಮಾರ್ ಕಡೆಗಣಿಸಲ್ಪಟ್ಟಿದ್ದಾರೆ ಅನ್ನುವಂಥ ಮಾತುಗಳು ಇದಾವೆ. ರಾಹುಲ್ ಗಾಂಧಿ ಹತ್ರಕ್ಕೆ ಸೇರಿಸ್ತಿಲ್ಲ, ಸಮಯ ಕೊಟ್ಟಿಲ್ಲ ಅನ್ನುವಂಥ ಚರ್ಚೆಗಳು ಇದಾವೆ. ಅದರ ನಡುವೆ ಸಿ ಡಬ್ಲ್ಯೂ ಸಿ ಸಭೆಗೂ ಕೂಡ ಕರೀದೇ ಇದ್ರೆ ಆಗ ಅದು ಸದ್ಯ ಈಗ ಹಾ ಅದಕ್ಕೆ ಕೇಳಿದ್ದು.
ಅನುಮಾನಕ್ಕೆ ಕಾರಣ ಆಗುತ್ತೆ, ಖಂಡಿತವಾಗಿ ಅನುಮಾನಕ್ಕೆ ಕಾರಣ ಆಗುತ್ತೆ. ಬಟ್ ಇದು ಇದು ಎರಡನೇ ಸರಿ ನೋಡಿ, ಮೊನ್ನೆ ಖರ್ಗೆ ಅವ್ರು ಮಾತಾಡಿದ್ರಲ್ಲ, ಇದು ನಾವು ಕ್ರಿಯೇಟ್ ಮಾಡಿದಂಥ ಸಮಸ್ಯೆ ಅಲ್ಲ, ಅವರವರೇ ಕ್ರಿಯೇಟ್ ಮಾಡ್ಕೊಂಡಿದ್ದು, ಅವರವರೇ ಬಗೆಹರಿಸ್ ಬಗೆಹರಿಸ್ಕೊಳ್ಳಿ ಅಂತ.
ಹ್ಮ್
ಅದು ಆ ಮಾತಿನ ಆ ಹೇಳಿಕೆ ಹಿಂದಿನ ಉದ್ ಇದು ನೋಡಿದ್ರೆ, ಉದ್ದೇಶ ನೋಡಿದ್ರೆ ಬಹುಶಃ ಹೈಕಮಾಂಡ್ಗೆ ಇದನ್ನು ಬಗೆಹರಿಸೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಅನಿಸುತ್ತೆ. ಸೊ ಇದು ಹಿಂಗೆ ಮುಂದುವರ್ಕೊಂಡು ಹೋಗ್ಲಿ ಅಂತಲೂ ಇರ್ಬೋದು, ಅಥವಾ ಸಿದ್ದರಾಮಯ್ಯನವ್ರ ನಾಯಕತ್ವ ಮುಂದುವರಿಲಿ ಅಂತಲೂ ಇರ್ಬೋದು.
ಅಲ್ಲ, ನಂಗೆ ಇನ್ನೂ ಒಂದು ಅನ್ಸ ನಂಗೆ ಇನ್ನೂ ಒಂದು ಅನ್ಸುತ್ತೆ, ಇದು ನಾವು ಸುಮ್ಮ ಸೃಷ್ಟಿ ಮಾಡಿರೋ ಸಮಸ್ಯೆ ಅಲ್ಲ ಅಂದ್ರೆ ನಮಗೂ ಇದಕ್ಕೂ ಸಂಬಂಧ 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 ಇಲ್ಲ ಅನ್ನೋದಾದ್ರೆ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿಲ್ಲ ಅಂತನೂ ಆಗುತ್ತಲ್ಲ.
ಅಲ್ಲ, ಅಧಿಕಾರ
ಆಗಿದ್ದಿ ಸಿ ಆಗಿದ್ದಿದ್ರೆ ಆ ರೆಸ್ಪಾನ್ಸಿಬಿಲಿಟಿ ಹೈಕಮಾಂಡ್ ಮೇಲೆ ಇರ್ತಿತ್ತು.
ಅಲ್ಲ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಅನ್ನೋದ್ರ ಬಗ್ಗೆ ನನಗೆ ಈಗಲೂ ಅನುಮಾನ ಇದೆ, ಈಗಲೂ ಅನುಮಾನ ಇದೆ.
ಹ್ಮ್
ನಾನು ಮೊದಲಿಂದ ಬಿಗಿನಿಂಗಿಂದ ನಿಮ್ಮ ಜೊತೆ ಮಾತಾಡೋದಕ್ಕೆ ಶುರು ಮಾಡಿದಾಗ್ಲಿಂದ ಸುಮಾರು ತಿಂಗಳಿಂದ ಇದೇ ನಾನು ಪ್ರತಿಪಾದನೆ ಏನು ಮಾಡ್ತಾ ಇದ್ದೀನಿ.
ಹ್ಮ್
ಯಾರ ಮುಂದೆ ಆಯಿತು ಇದು ಒಪ್ಪಂದ, ಯಾರ್ಯಾರಿದ್ರು, ಈ ಆ ಒಪ್ಪಂದ ಏನು, ಒಪ್ಪಂದದ ಇದೇನು, ಏನು ಸ್ವರೂಪ ಏನು, ಆ ಒಪ್ಪಂದದ ಕಂಡೀಷನ್ಸ್ಗಳೇನು, ಎಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಏನು, ಎಲ್ಲವನ್ನು ನಾವು ಮಾತಾಡಿದ್ವಿ.
ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಏನು?
ನನಗೇನೋ ಈ ಮಾತಾಡೋದು ನೋಡಿದ್ರೆ ಅದು ಹೈಕಮಾಂಡ್ ನಂತರದ ನಾಯಕರಿದಾರಲ್ಲ, ಯಾರು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ನಂತರದ ಈ ಸ್ಟೇಟ್ ನಾಯಕರು, ಸ್ಟೇಟ್ ಸ್ಟೇಟ್ ನಾಯಕರು ಮತ್ತು ಹೈಕಮಾಂಡ್ ನಾಯಕರ ನಡುವಿನ ಲಿಂಕ್ ಇದೆಯಲ್ಲ, ಕಣ್ ಕೊಂಡಿ, ಆ ಕೊಂಡಿಗಳು ಆಟ ಆಡಿವೆ ಅಂತ ನನಗನ್ಸುತ್ತೆ.
ವೇಣುಗೋಪಾಲು, ಸುರ್ಜೇವಾಲಾ.
ಆ ಕೊಂಡಿಗಳು ಮ್ಯಾನಿಪುಲೇಷನ್ ಮಾಡಿರೋದು ಅಂತ ನನಗನ್ಸುತ್ತೆ. ಹಂಗೇನಾದರೂ ನಿಜವಾಗ್ಲೂ ರಾಹುಲ್ ಗಾಂಧಿ ಕಮಿಟ್ ಆಗಿದ್ರೆ ಬಹುಶಃ ಇಷ್ಟೊತ್ತಿಗೆ ಸಿದ್ದರಾಮಯ್ಯನವ್ರಿಗೆ ಹೇಳ್ತಿದ್ರು ಅವರು.
ಎಕ್ಸಾಕ್ಟ್ಲಿ ನೋಡಿ, ರಾಹುಲ್ ಗಾಂಧಿ ಕಮಿಟ್ ಆಗಿದ್ರೆ ನನ್ನ ಪ್ರಕಾರ ಅವರು ಅದನ್ನ ಏನೋ ಉಲ್ಲಂಘನೆ ಮಾಡ್ತಿರ್ಲಿಲ್ಲ.
ಮತ್ತೆ ರಾಹುಲ್ ಗಾಂಧಿ ಜೊತೆ ಸಿದ್ದರಾಮಯ್ಯ ಕಮಿಟ್ ಆಗಿದ್ರು ಕೂಡ ಸಿದ್ದರಾಮಯ್ಯ ಅವರು ಉಲ್ಲಂಘನೆ ಮಾಡ್ತಿರ್ಲಿಲ್ಲ ಮತ್ತು ಉಲ್ಲಂಘನೆ ಮಾಡೋ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಸೊ ಅಲ್ಲಿ ಏನೋ ಆಗಿಲ್ಲದೆ ಇರೋದ್ರಿಂದ ಈ ಥರ ಸಮಸ್ಯೆ ಆಗಿದೆ. ಬಟ್ ಮೀನ್ ವೈಲ್ ಏನಾಗಿದೆ ಅಂದರೆ, ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆ ಅಂತ ಬಿಂಬಿಸ್ಲಿಕ್ಕೆ ಡಿ ಕೆ ಶಿವಕುಮಾರ್ ಅಂಡ್ ಅದು ಅವರ ಸಪೋರ್ಟಿಂಗ್ ಸಿಸ್ಟಮ್ಗಳಿದಾವಲ್ಲ, ಇನ್ಕ್ಲೂಡಿಂಗ್ ಮೀಡಿಯಾ, ಅದು ಬಹಳ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಿದೆ. ಆಗಿದೆ ಆಗಿದೆ ಆಗಿದೆಯಾ ಆಗಿದೆಯಾ ಅಂತ ಪ್ರಶ್ನೆ ಮಾಡ್ತಾ ಮಾಡ್ತಾನೆ ಆಗಿದೆ ಅಂತ ಬಿಂಬಿಸುವಂಥ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಬಟ್ ಅಟ್ಟೆಲ್ಲ ಮಾಡಿ ಕೂಡ ಡಿ ಕೆ ಶಿವಕುಮಾರ್ ಏನೋ ಹೈಕಮಾಂಡ್ ಮುಂದೆ ಏನು ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಅಂದರೆ ಅವ್ರನ್ನ ಕರೀತಿಲ್ಲ, ಅವ್ರಿಗೆ ಸಮಯಾವಕಾಶ ಕೊಡ್ತಿಲ್ಲ ಅನ್ನೋದೆಲ್ಲ ಆಗ್ತಿದೆಯಲ್ಲ. ಇಂಥ ಸಂದರ್ಭದಲ್ಲಿ ಈ ಈ ಎಲ್ಲ ಬೆಳವಣಿಗೆಗಳು ಹೈಕಮಾಂಡ್ ನಾಯಕರು ಗೊತ್ತಿಲ್ಲದೆ ಇರುತ್ತಾ?
ಗೊತ್ತಿರುತ್ತೆ ಹೈಕಮಾಂಡ್ ನಾಯಕರು.
ಗೊತ್ತಿದ್ದು ಕರೆದಿಲ್ಲ ಅಂದ್ರೆ ಏನರ್ಥ?
ಅದೇ ಅದೇ ನಾನು ನಾನು ನಿಮ್ಗೆ ಹೇಳೋದ್ನಲ್ಲ ಆಗಲೇ. ಸಿ ಇದು ಏನಾಗುತ್ತೆ, ಇದು ಹೈಕಮಾಂಡ್ ಕೈ ಹಾಕಿದ್ರೆ ಇದಕ್ಕೆ ಏನಾದರೂ ಒಂದು ಅಂತಿಮ ರೂಪಕ್ಕೆ ಬಂದೇ ಬರುತ್ತೆ, ಅಂತಿಮ ತೀರ್ಮಾನಕ್ಕೆ ಬಂದೇ ಬರು ಬರುತ್ತೆ. ಸಿ ಏನಾಗುತ್ತೆ ಅವ್ರಿಗೆ, ಹೈಕಮಾಂಡ್ನವ್ರಿಗೆ, ನಾನು ಪದೇ ಪದೇ ಹೇಳ್ತಿದ್ದೀನಿ, ಇತ್ತ ಪುರಿ ಇತ್ತ ಹುಲಿ ಅತ್ತ ದರಿ ಅಂತ ಆಗಿದೆ.
ಏನೂ ಆಗಲ್ಲ ಸರ್, ಸುಮ್ಮನೆ ಅವ್ರು ಅನಾವಶ್ಯಕವಾಗಿ ಎದುರ್ಕೋತಿದ್ದಾರೆ ಅಂತ ಅನ್ಸುತ್ತೆ.
ಸೊ
ಏನು ಒಂದು ಸಿ ಆ ಸಂದರ್ಭಕ್ಕೆ ಸ್ವಲ್ಪ ಇದೆಲ್ಲ ಆಗ್ತವೆ.
ಇಲ್ಲ
ಡಿ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಇಬ್ಬರು ಕರೆಸಿ this is the party decision ಅಂತ ಹೇಳಿ ಕನ್ವಿನ್ಸ್ ಮಾಡಿ ಮತ್ತೆ ಕಾಂಪನ್ಸೇಟ್ ಮಾಡಿ ಮಾಡಬೇಕು.
ಅಲ್ಲ, ಕಡ್ಡಿ ತುಂಡ
ಇಂಥ ಇಂಥ ಸಿ ಹೈಕಮಾಂಡ್ ಇರೋದು ಇನ್ನೇನಕ್ಕೆ ಮತ್ತೆ ಇಂಥ ಸಮಸ್ಯೆಗಳು ಬಂದಾಗ ಬಗೆಹರಿಸಕ್ತಾನೆ.
ಅಲ್ಲ, ಒಂದು ಕಡ್ಡಿ ತುಂಡಾಗಂಗೆ ಏನಾದರೂ ತುಂಡಾದಂಗೆ ಮಾತಾಡಿದ್ರೆ ಹೈಕಮಾಂಡ್ನವರು ಖಂಡಿತವಾಗಿ ಇಬ್ಬರು ಒಪ್ಕೊಂತಾರೆ. ಇಬ್ಬರು ಏನು ಪಾರ್ಟಿ ಲೈನ್ ಡಿಫೈನ್ ಮಾಡೋಕ್ಕೆ ಕಾಣಲ್ಲ.
ಹ್ಮ್
ನನಗೆ ಶಿವಕುಮಾರ್ ಈಗಲೂ ಕೂಡ ನಿಮ್ಗೆ ಹೇಳ್ತೀನಿ, ಶಿವಕುಮಾರ್ ಕಾಂಗ್ರೆಸ್ ಹೈಕಮಾಂಡನ್ನ ನಿರ್ದೇಶನಗಳನ್ನು ಮೀರಿ ನಡ್ಕೊಂತಾರೆ ಅಂತ ನನಗನ್ಸಲ್ಲ.
ಆದರೆ ಆದರೆ ಅವರು ಸ್ವಲ್ಪ ಬ್ಲ್ಯಾಕ್ ಮೇಲ್ ರಾಜಕಾರಣ ಮಾಡ್ದಂಗಿದೆ.
ಆದರೆ ಹಾಂ ಹೇಳಿ ಸರ್. ಆದರೆ
ನಾನು ಬಿ ಜೆ ಪಿಗೆ ಹೋಗ್ತೀನಿ, ಬಿ ಜೆ ಪಿ ಸಂಪರ್ಕದಲ್ಲಿ ಇದ್ದೀನಿ ಅಂತ ಬಿಟ್ಟೋಗತ್ತಾರೆ ಅನ್ನೋ ವಿಶ್ವಾಸ ನನಗೂ ಇಲ್ಲ. ನಾನು ಇದು ನಾನು ಅದನ್ನು ಒಂದು ಸ್ವಲ್ಪ ಬರೆದಿದ್ದೀನಿ. ಅವರು ಸೋನಿಯಾ ಗಾಂಧಿ ಮಾತನ್ನು ಮೀರಿ ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಹೋಗ್ತಾರೆ ಅನ್ನುವಂಥ ವಿಶ್ವಾಸ ನನಗೆ ಖಂಡಿತ ಇಲ್ಲ. ನಾನು ಸ್ವತಃ ನಾನು ರೀಡ್ ಮಾಡಿರೋ ಪ್ರಕಾರ.
ಅಲ್ಲ, ನಾನು ನೀವು ಅಷ್ಟೇ ಹೇಳ್ತಿದ್ದೀರ, ನಾನು ಅದ್ರ ಮುಂದಕ್ಕೆ ಹೋಗಿ ಹೇಳ್ತೀನಿ ನಿಮಗೆ.
ಹ್ಞೂ
ನೋಡಿ, ಕಾಂಗ್ರೆಸ್ ಪಕ್ಷದಲ್ಲಿ D K Shivakumar number two, K P C C ಅಧ್ಯಕ್ಷರು, ಡೆಪ್ಟಿ ಚೀಫ್ ಮಿನಿಸ್ಟ್ರು, ಮುಖ್ಯಮಂತ್ರಿ ಹೆಚ್ಚು ಕಮ್ಮಿ ಕೆ ಪಿ ಸಿ ಸಿ ಅಧ್ಯಕ್ಷರು ಅಂದರೆ ಮುಖ್ಯಮಂತ್ರಿಗೆ ಹೆಚ್ಚು ಕಮ್ಮಿ ಈಕ್ವಲೆಂಟ್ ಪೋಸ್ಟಲ್ಲಿದ್ದಾರೆ ಈಕ್ವಲೆಂಟ್ ಪೋಸ್ಟಲ್ಲಿದ್ದಾರೆ.
ಹ್ಞೂ ಹ್ಞೂ ನಿಮ್ಮ ಪಕ್ಷದಲ್ಲಿ ಸೀಕ್ವಲೆ.
ಮಹತ್ವದ ನಿರ್ಧಾರಗಳನ್ನ ತಗೋಬೇಕಾದ್ರೆ ಚೀಫ್ ಮಿನಿಸ್ಟ್ರು ಇವ್ರನ್ನ ಕನ್ಸಲ್ಟ್ ಮಾಡಲೇಬೇಕು, ಇವರು ಅವ್ರನ್ನ ಕನ್ಸಲ್ಟ್ ಮಾಡಬೇಕು ಪಕ್ಷದ ವಿಚಾರಗಳು ಬಂದಾಗ. ಇದು ಪರಸ್ಪರ ಇದು.
ಹ್ಞೂ
ಆದರೆ ಅವರು ಬಿ ಜೆ ಪಿಗೆ ಹೋದರೆ ಈ ಸ್ಥಾನಮಾನ ಸಿಗುತ್ತಾ, ಈ ಗೌರವ ಸಿಗುತ್ತಾ ಅವ್ರಿಗೆ?
ಅಲ್ಲ, ಅವ್ರ ಗುರು ಎಸ್ ಎಂ ಕೃಷ್ಣ ಅವ್ರ ಗುರು ಎಸ್ ಎಂ ಕೃಷ್ಣ ಹೋಗಿ ಏನು ಅನುಭವಿಸಿದ್ರು ಅಂತ ಗೊತ್ತಾಗಿದೆ.
ಕೊಟ್ಟರು ಕೂಡ, ಸ್ಥಾನಮಾನ ಸಿಕ್ಕಿದ್ರು ಕೂಡ ಏನಾಯ್ತು ಅಂತ ಗೊತ್ತಲ್ಲ ನಮಗೆ. ಪಾಪ ಅವರು ಕೊನೆಗಳಿಗೆಲ್ಲ ಹೋಗಿ ಹೆಸರು ಕೆಡಿಸ್ಕೊಂಡ್ರಲ್ಲ ಎಸ್ ಎಂ ಕೃಷ್ಣ ಅವರು, ಹೋಗೋ ಅಗತ್ಯ ಇರಲಿಲ್ಲ.
ಹ್ಮ್
ಯಾಕೆ ಹೋದ್ರು ಏನು ಹೋದ್ರು ಅವೆಲ್ಲ ನಿಗೂಢ, ಅವು ನಮಗೂ ಗೊತ್ತಿದೆ ನಿಮಗೂ ಗೊತ್ತಿದೆ. ಯಾಕೆ ಹೋದ್ರು, ಏನು ಕಂಪಲ್ಷನ್ಸ್ ಇತ್ತು, ಏನು ಒತ್ತಡಗಳಿತ್ತು ಎಲ್ಲ ನಮಗೆ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಅದನ್ನು ನಾವು ಬಹಿರಂಗವಾಗಿ ಚರ್ಚೆ ಮಾಡೋಕ್ಕಾಗಲ್ಲ ಒಂದು. ಎರಡನೇದು, ಈಗಾಗಲೇ ಡಿ ಕೆ ಶಿವಕುಮಾರ್ಗೆ ಬಿ ಜೆ ಪಿ ಒಳಗೆ ಅವ್ರಿಗಿರೋ ದಾರಿ ಬ್ಲಾಕ್ ಆಗಿದೆ. ಯಾಕೆ ಅಂದರೆ ಈಗಾಗಲೇ ಕುಮಾರಸ್ವಾಮಿ ಅಲ್ಲಿ ಬಿ ಜೆ ಪಿ ಒಳಗೆ ತಮ್ಮ ಸ್ಥಾನವನ್ನು ಭದ್ರಪಡಿಸ್ಕೊಂಡಿದ್ದಾರೆ.
ಹ್ಮ್ ಹೌದು,
ಒಕ್ಕಲಿಗರು ಬೆಲ್ಟಲ್ಲಿ ಅವರು ಅವರಿಗೆ ಪ್ಯಾರಲಲ್ ಆಗಿ ಡಿ ಕೆ ಶಿವಕುಮಾರ್ನ ಬೆಳೆಸ್ತಾರ ಬಿ ಜೆ ಪಿ ಅನ್ನೋದು ಪ್ರಶ್ನೆ. ನನಗಂತೂ ಅದು ಕಾಣಿಸ್ತಿಲ್ಲ. ಹಂಗಾಗಿ ಅವರು ಕಾಂಗ್ರೆಸ್ನಲ್ಲೇ ಇರ್ತಾರೆ, ಕಾಂಗ್ರೆಸ್ನಲ್ಲೇ ಮುಂದುವರಿತಾರೆ.
ಅನಿವಾರ್ಯ.
ಕಾಂಗ್ರೆಸ್ ಎಷ್ಟೇ ಅವ್ರಿಗೆ ನೀವು ಅಂದ್ಕೊಂಡಂಗೆ ನಾನು ಅಂದ್ಕೊಂಡಂಗೆ ಕಡೆಗಣಿಸಿದ್ರು ಕೂಡ ಕಾಂಗ್ರೆಸ್ಸನ್ನು ಬಿಟ್ಟು ಹೋಗಲ್ಲ. ಹಂಗೇನಾದರೂ ಬಿಟ್ಟು ಹೋದರೆ ನಾನು ಮತ್ತೆ ಹೇಳ್ತೀನಿ, ಹಿಂದೆನೂ ಒಂದ್ಸರಿ ಹೇಳಿದೆ, ರಾಜಕೀಯವಾಗಿ ಆತ್ಮಹತ್ಯೆಯ ಆತ್ಮಹತ್ಯೆ ಅಂತ ತೀರ್ಮಾನ ಆಗುತ್ತದು.
ಹ್ಮ್
ಹಂಗಾಗಿ ಅವ್ರು ಹೋಗಲ್ಲ.
Thank you sir. ವೀಕ್ಷಕರು, ಇಷ್ಟೊತ್ತು ನಂಜುಂಡೇಗೌಡರ ಮಾತನ್ನು ಕೇಳಿದ್ರಿ. ಕಾಂಗ್ರೆಸ್ ಪಕ್ಷ ಯಾಕೆ ಸಿದ್ದರಾಮಯ್ಯ ಅವ್ರು ಕರೆದು ಡಿ ಕೆ ಶಿವಕುಮಾರ್ ಅವ್ರನ್ನ ಕರೀದೆ, ಆ ಮೂಲಕ ಏನು ಸಂದೇಶವನ್ನು ಕೊಟ್ಟಿದೆಯೋ, ಒಳಸುಳಿಗಳು ಏನಿದೆಯೋ ಅಂತ ಗೊತ್ತಿಲ್ಲ. ನೀವು ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಟ್ಟಿನಲ್ಲಿ ಈ ಕುರ್ಚಿ ಕಿತ್ತಾಟ ನಿಂತಿಲ್ಲ, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ನಡೀತಾ ಇದೆ. ಅದ್ರ ಬಗ್ಗೆನೂ ಕಮೆಂಟ್ ಮಾಡಿ. ಜೊತೆಗೆ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.